ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಇವತ್ತು ಈ ದೇಶ ಅಲ್ಲ, ಈ ಪ್ರಪಂಚದಕ್ಕೋಸ್ಕರ, ಈ ಪ್ರಪಂಚದಲ್ಲೇ ಒಂದು ಐತಿಹಾಸಿಕವಾದ ದಿನ ಅಂತ ಹೇಳ್ಬೋದು ಇವತ್ತು. ಯಾಕೆ ಅಂತಂದ್ರೆ, ಯಾತಕ್ಕಪ್ಪ ಐತಿಹಾಸಿಕ ದಿನ ಅಂತ ಹೇಳಿದ್ರೆ, ಇಡೀ ರಾಷ್ಟ್ರ ಅಲ್ಲ, ಇಡೀ ದೇಶದಲ್ಲಿ ನೋಡ್ತಾ ಇದೆ ಇವತ್ತು. ಏನು ಗಾಂಧೀಜಿಯವ್ರ ಬಗ್ಗೆ ಎಷ್ಟು ಕಾಂಗ್ರೆಸ್ ಪಕ್ಷ ಗೌರವ ಮಾಡಿಕೊಂಡಿದೆ, ಕಾಂಗ್ರೆಸ್ ಪಕ್ಷದ ನಾಯಕರು ಆ ಸಂವಿಧಾನವನ್ನು ಅಂಬೇಡ್ಕರ್ ಅವರ ಬಗ್ಗೆ ಎಷ್ಟು ಗೌರವ ಮಾಡಿಕೊಂಡಿದೆ, ಸಂವಿಧಾನ ಉಳಿಸುವ ನಿಟ್ಟಿನಲ್ಲಿ, ಗಾಂಧೀಜಿಯವರ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಈ ಕಾಂಗ್ರೆಸ್ ಪಕ್ಷ ಎಷ್ಟು ಕೆಲಸ ಮಾಡ್ತಾ ಇದೆ, ಎಷ್ಟು ಗೌರವ ಕೊಡ್ತಾ ಇದೆ ಅಂತ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚವೇ ನೋಡ್ತಾ ಇದೆ ಇವತ್ತು. ಅದರಿಂದ ಇವತ್ತು ನಮ್ಮ ಏನು ಕುಂದಾನಗರದಲ್ಲಿ ಇವತ್ತು ಒಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಒಂದು ಸಮಾವೇಶ ನಡೀತಾ ಇದ್ದೋ, ನಿಜಕ್ಕೂ ಕೂಡ ಅದು ಬಹಳ ಸಂತೋಷ. ಈ ಸಮಾವೇಶಕ್ಕೆ ರಾಜ್ಯದ, ರಾಷ್ಟ್ರದ ಎಲ್ಲಾ ನಾಯಕರು ಕೂಡ ಪಾಲ್ಗೊಂಡಿರುವಂತದ್ದು ಬಹಳ ವಿಶೇಷ. ಇದು ಇದು ಏನು ಗಾಂಧೀಜಿಯವರ ನೂರನೇ ವರ್ಷ ಅಂದ್ರೆ ಏನು ಸಾವಿರದ ಒಂಬೈನೂರ ಹಿಂದೆ ನೂರು ವರ್ಷ ಇಲ್ಲಿಗೆ ಸಾವಿರದ ಒಂಬೈನೂರ ಇಪ್ ಇಪ್ಪತ್ತ ಇಪ್ಪತ್ತ ನಾಲ್ಕು ನಡೆದಿರುವಂತ ಸಮಾವೇಶ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೀತಾ ಇದೆ. ಅಂದ್ರೆ ಹೋದ ತಿಂಗಳು ನಡಿಬೇಕಾಯ್ತು, ಈ ತಿಂಗಳು ಒಂದು ತಿಂಗಳು ಮುಂದೆ ಹೋಗಿ ನಡೀತಾ ಇದೆ. ಈ ಸಮಾವೇಶ ನಿಜಕ್ಕೂ ಕೂಡ ಐತಿಹಾಸಿಕ ಐತಿಹಾಸಿಕವಾದ ಒಂದು ಸಮಾವೇಶ. ಈ ಸಮಾವೇಶದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ರಾಷ್ಟ್ರದ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಮೇಡಮ್ ಅವರು, ನಮ್ಮ ರಾಜ್ಯದ ಸಾಮಾಜಿಕ ನ್ಯಾಯದ ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ನಾಡಿನ ಮುಖ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಮತ್ತೆ ಏನು ನಮ್ಮ ಡಿ ಕೆ ಶಿವಕುಮಾರ್ ಅವರು ಇನ್ನು ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷ ಮುಂಚೂಣಿ ಮುಂಚೂಣಿ ನಡೆಸ್ತಿರುವಂತ ನಮ್ಮ ನಾಯಕರಾದ ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಿಜವೂ ಕೂಡ ಒಳ್ಳೆ ಒಂದು ಐತಿಕವಾಸ ಐತಿಕವಾಸ ಒಂದು ಸಮಾವೇಶ, ಒಂದು ಇತಿಹಾಸ ನಿರ್ಮಾಣ ಆಗ್ತಾ ಇದೆ ಇವತ್ತು. ಈ ಬಂದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಸ್ತ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಮೈಸೂರು ಜಿಲ್ಲಾ ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ, ಒಬಿಸಿ.